ಒಂದು ಲೈನಿಂದ ಬನ್ನಿ.
ಹಾಕಿದವ್ರು ಹಿಂದೆ ಬಂದ್ಬಿಡಿ, ಹಾಕಿದವ್ರು.
ಸರ್, ಆ ಕಡೆ ಬನ್ನಿ ಸ್ವಲ್ಪ, ಆ ಕಡೆ ಸರ್ಕರ.
ಆ ಕಡೆ ಹೋಗುತ್ತೆ.
ಸರ್, ದಯವಿಟ್ಟು ಸೈಡಿಗೆ ಬನ್ನಿ, ಗಾರ್ಡ್ ಆಫ್ ಆನರ್ ಕೊಡಬೇಕು.
ದಾರಿ ಬಿಡಿ. ಆ ಕಡೆ ಸರಿ ಅಣ್ಣ, ಆ ಕಡೆ ಅಣ್ಣ, ಆ ಕಡೆ ಸರಿ, ದಾರಿ ಬಿಡಿ. ಮೇಡಮ್, ಸ್ವಲ್ಪ ದಾರಿ ಬಿಡಿ. ಆ ಕಡೆ.
ನಮಸ್ಕಾರಗಳನ್ನ, ವಂದನೆಗಳನ್ನ, ಕೃತಜ್ಞತೆಗಳನ್ನ ಅರ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ನಂಬರ್ 1. ಎರಡನೇದು, ಇವತ್ತು ಬಂದ ಉದ್ದೇಶ, ಹಿಂದೆ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಕಾವೇರಿಯಲ್ಲಿ ಪೂಜೆ ಮಾಡಿ, ಈ ಜಾಗಕ್ಕೆ ಬಂದು ಪೂಜೆ ಮಾಡಿ ಮೇಕೆದಾಟು ಪಾದಯಾತ್ರೆ ಮಾಡಿದೆ. ನಾನು, ನಮ್ಮ ಪಕ್ಷ, ನಾನು, ಸಿದ್ದರಾಮಯ್ಯನವರೆಲ್ಲ ಸೇರಿ ನಾವೆಲ್ಲ ಮಾಡ್ದೋ.
LCD ತಗೋ ನೀನು.
ನೀವೆಲ್ಲ ಹೆಚ್ಚಿಗೆ ಬಂದು ಪ್ರೋತ್ಸಾಹವನ್ನೆಲ್ಲ ಕೊಟ್ಟಿದ್ರಿ. ಫಲ ನೀವೆಲ್ಲ ರಾಜ್ಯದ ಜನತೆ ಗೌರವನ ಕೊಟ್ಟರು. ಕಾವೇರಿ 5ನೇ ಸ್ಟೇಜ್ ಕೂಡ ಇವತ್ತು ಕಾರ್ಯರೂಪಕ್ಕೆ ಬಂದಿದೆ. ನಾಳೆ ವಿಶ್ವ ಜಲದಿನ. ವಿಶ್ವ ಜಲದಿನ. ಕಾವೇರಿ ತಾಯಿಗೆ ನಮನಗಳನ್ನ ಅರ್ಪಿಸ್ಬೇಕು. ಇನ್ಮೇಲೆ ಕಾವೇರಿ ಪೂಜೆ ಮಾಡ್ತೀನಿ ಅಂತೇಳಿ KRS ಅಲ್ಲಿ ನಾನು ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದೇನೆ. ಅದು ಕೂಡ ಈಗೆಲ್ಲ ಸಿದ್ಧತೆ ಎಲ್ಲ ಆಗ್ತಾ ಇದೆ. ಈ ವಿಶ್ವ ಜಲ ಅಂಗವಾಗಿ ನಾಳೆ ಬೆಳಗ್ಗೆ ವಿಶ್ವ ಜಲ ದಿನ, ಅದು ನಾಳೆ ಬೆಳಗ್ಗೆ ಇರೋದ್ರಿಂದ ನಾಳೆ ಬೆಳಗ್ಗೆ ನಾನು ತಮಿಳುನಾಡಿಗೆ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯ, ದಕ್ಷಿಣ ರಾಜ್ಯಗಳಿಗೆ ಆಗ್ತಾ ಇರೋ ಅನ್ಯಾಯ ವಿಚಾರದಲ್ಲಿ ಸ್ಟಾಲಿನ್ ಅವರ ಕರೆದಿರಂತ ಒಂದು ಸಭೆಗೆ ನಾನು, ನಮ್ಮ ಅನೇಕ ನಮ್ಮ ಪಕ್ಷದ ಕೆಲವು ಮುಖ್ಯಮಂತ್ರಿ ಆಗಿದ್ದಂತ ರೇವಂತ್ ರೆಡ್ಡಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ. ಅಲ್ಲೋಗಿ ನಾನು ಪ್ರತಿಪಾದನೆಯನ್ನ ನಮ್ಮ ರಾಜ್ಯದ ಹಿತಕ್ಕೆ, ದಕ್ಷಿಣ ಭಾರತ ಹಿತಕ್ಕೆ ನಾನು ಪ್ರಸ್ತಾವನೆಯನ್ನ ಸಲ್ಲಿಸಲಿದ್ದೇನೆ.
ಈ ಒಂದು ವಾರಗಳ ಕಾಲ ಈ ವಿಶ್ವ ಜಲ ದಿನ ನಾಳೆ ಬೆಳಗ್ಗೆಯಿಂದ, ಅಂದ್ರೆ ಇವತ್ತು ಸಾಯಂಕಾಲ ಬೆಂಗಳೂರಿನ ಅಲ್ಲೊಂದು ವೃಷಭಾವತಿ ನದಿ, ಕಾವೇರಿಯ ಒಂದು ಜಲ ಪ್ರದೇಶದಲ್ಲಿ ಅದು ಅಲ್ಲಿ ಪ್ರಾರಂಭ ಆಗ್ತದೆ. ಆ ಸ್ಯಾಂಕಿ ಟ್ಯಾಂಕಲ್ಲಿ ಇವತ್ತು ಸಾಯಂಕಾಲ 6:30 ಗಂಟೆಗೆ ಕಾವೇರಿ ಪೂಜೆಯನ್ನ ಹಮ್ಮಿಕೊಂಡಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಇಲ್ಲಿಂದ ಅಲ್ಲಿಗೆ ನೀವು ಇಡೀ ಬೆಂಗಳೂರು ನಗರ ಜನರಿಗೆ ನೀರನ್ನು ಕೊಟ್ಟು ಬಹಳ ಸಂತೋಷವನ್ನ, ಅವರ ಬದುಕನ್ನ ಹಸಿರು ಮಾಡ್ತಾ ಇದ್ದೀರಿ. ಫಸ್ಟು ನೀವು ಇಂಗ್ಲೀಷಲ್ಲಿ ಮಾತು ಹೇಳ್ತಾರೆ, "If you forget the root, you will not get the fruit" ಅಂತ. ಹಂಗೆ ನೀವೇ ನಮಗೆ ಜೀವಾಳು, ಜೀವನದಿ. ಸೊ ಇಲ್ಲಿಗೆ ತಮಿಳ್ನಾಡಿಗೆಲ್ಲ ನೀವೆಲ್ಲ ಆಶ್ರಯವಾಗಿದ್ದೀರಿ, ನಮ್ಮ ರಾಜ್ಯಕ್ಕೆ ಆಶ್ರಯ ಆಗಿದ್ದೀರಿ. ಸೊ ಫಸ್ಟ್ ನಿಮ್ಗೆ ನಮನ ಸಲ್ಲಿಸಿ ಇಲ್ಲಿಂದ ಕೂಡ ಆ ನದಿನ ನೀರನ್ನ ತೆಗೆದುಕೊಂಡೋಗಿ ಅಲ್ಲಿ ಪೂಜೆ ಮಾಡಿ ನಾಳೆಯಿಂದ ಒಂದು ತಿಂಗಳ, ಒಂದು ವಾರಗಳ ಕಾಲ ಈ ನೀರನ್ನ ಉಳಿಸ್ಲಿಕ್ಕೆ, ಅಂದ್ರೆ ಸೇವ್ ವಾಟರ್. ಈಗೆಲ್ಲ ನೀರನ್ನ ಬಹಳ ದುರ್ಬಳಕೆ ಆಗ್ತಾ ಇದೆ. ಈ ನೀರನ್ನ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ತಾರ. ಇದು ಬೆಂಗಳೂರಿನವ್ರು ಮಾತ್ರ ನಾ ಇದನ್ನ ಮಾತಾಡ್ತಾ ಇಲ್ಲ, ಇಡೀ ರಾಜ್ಯದ ಎಲ್ಲ ಜನತೆಗೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ. ಒಂದು ಪ್ರತಿಜ್ಞೆಯನ್ನ ತಾವೆಲ್ಲ ಮಾಡಬೇಕು. ನಾನು ನೀರನ್ನ ಉಳಿಸ್ತೇನೆ, ನಾನು ನೀರನ್ನ ವೇಸ್ಟ್ ಆಗಿ ದುರ್ಬಳಕೆ ಮಾಡ್ಕೊಳ್ಳೋದಿಲ್ಲ, ಏನ್ ತೆಗ್ಬೇಕು ಅಷ್ಟಕ್ಕೆ ಮಾತ್ರ ನಾನು ನೀರನ್ನ ಉಳಿಸ್ಕೊಳ್ತೇನೆ ಅಂತ ಹೇಳಿ ಒಂದು ಪ್ರತಿಜ್ಞೆ ಕೂಡ ಮಾಡೋಂಥ ಒಂದು ಅವಕಾಶನ ನೀವೇ ಸೆಲ್ಫಾಗೆ ಯಾರು ಬೇಕಾದ್ರೂ ಆನ್ಲೈನ್ ಅಲ್ಲಿ ಪ್ರತಿಜ್ಞೆ ಮಾಡ್ಕೊಳ್ಬೋದು. ಪ್ರತಿಜ್ಞೆ ಮಾಡಿ ಅದನ್ನೆಲ್ಲ ದಾಖಲೆಗೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ಬೋದು. ಎಲ್ಲ ಪಾರ್ಟಿಯವ್ರಿಗೂ ಕೇಳ್ತಾ ಇದ್ದೀನಿ, ಎಲ್ಲ ಪಕ್ಷದವ್ರಿಗೂ ಕೇಳ್ತಾ ಇದ್ದೀನಿ, ಎಲ್ಲ ನಾಗರಿಕರಿಗೆಲ್ಲ ಕೇಳ್ತಾ ಇದ್ದೀನಿ. ಇದು ರಾಜಕೀಯ ಅಲ್ಲ, ನಮ್ಮ ಬದುಕನ್ನ ಹಸನು ಮಾಡ್ಕೊಳ್ಳಿಕ್ಕೆ. ಸೊ ಸಾಯಂಕಾಲ 6:30 ಗಂಟೆಗೆ, 4:30 ಗಂಟೆಗೆ ಅಲ್ಲಿ ಹೋಮ ಹವನ ಎಲ್ಲ ನಡೀತದೆ. ಕಾಡುಮಲ್ಲೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಗಂಗೆ ಒಂದು ಬಹಳ ಪವಿತ್ರವಾದ ದೇವಸ್ಥಾನ ಕೂಡ ಇದೆ. ಅಲ್ಲಿಂದ ನಮ್ಮ ಹೆಣ್ಮಕ್ಳೆಲ್ಲ ಆ ಒಂದು ಕಳಸ ತೆಗೆದುಕೊಂಡು ಬಂದು ಆ ಗಂಗೆನ ಒಂದು ಪ್ರತಿಮೆ ಕೂಡ ಇದೆ, ಮೊದಲಿಂದ ಒಂದು ಪದ್ಧತಿ ಇದೆ. ಅದನ್ನ ತೆಗೆದುಕೊಂಡು ಬಂದು ಸ್ಯಾಂಕಿ ಟ್ಯಾಂಕ್ ಅಲ್ಲಿ ಅದನ್ನ ಇಟ್ಟು ಸೊ ಅಲ್ಲಿ ಪೂಜೆ ಮಾಡಿ ಗಂಗಾ ಆರತಿಯನ್ನ ನಾವೊಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಸೊ ಮುಂದಿನ ದಿನದಲ್ಲಿ ಗಂಗಾ ಆರತಿ ಮಾಡುವಾಗ ಏನು ನಮ್ಮ KRS ಅಲ್ಲಿ ಮಾಡಬೇಕು ಅಂತಿದ್ದೀವಿ. ಅದು ಕೂಡ ಹಣ ಕೂಡ ಈಗಾಗಲೇ ಮೀಸಲಾಗಿ ಇಡ್ತಾ ಇದ್ದೀನಿ. ಈಗ ಅದಕ್ಕೂ ಕೂಡ ನಿಮ್ಮ ಕಾವೇರಿಯ ಕೊಡಗಿನ ಕಲಾವಿದರು ಕೂಡ ಆ ಒಂದು ಆರತಿಯಲ್ಲಿ ಪಾಲ್ಗೊಳ್ಳೋ ರೀತಿಯಲ್ಲಿ ಅದನ್ನ ಎಷ್ಟು ದಿನ ನಡೆಸ್ಬೇಕು, ವರ್ಷಕ್ಕೆ ವಾರಕ್ಕೆ ಎಷ್ಟು ದಿನ ನಡೆಸ್ಬೇಕು, ಅದೆಲ್ಲ ನಾನು ಮುಂದೆ ತೀರ್ಮಾನ ಮಾಡ್ತೀವಿ. ಆಗ ನಿಮ್ಮ ಕೊಡಗುವರು ಕೂಡ ಕಂಪಲ್ಸರಿಯಾಗಿ ಆ ಒಂದು ಪವಿತ್ರವಾದಂತ ಏನಾದ್ರು ನಿಮ್ದೆಲ್ಲ ಏನಾದ್ರು ಸಲಹೆಗಳಿದ್ರು ಕೊಡಿ, ನಾನು ಆ ಸಲಹೆಗಳನ್ನ ಸ್ವೀಕಾರ ಮಾಡ್ತೀನಿ. ಒಂದು ಟೀಮೇ ಬೇಕಾದ್ರೆ ನಾನು ಅದಕ್ಕೆ ನೇಮಕ ಮಾಡ್ತೀನಿ. ನೀವು ನಿಮ್ಮ ಅಭಿಪ್ರಾಯನ ಕೊಡಿ. ಈ ಜಲ, ನೆಲ, ನೀರು ಎಲ್ಲ ಉಳಿಸ್ಲಿಕ್ಕೆ, ಇತಿಹಾಸ ಉಳಿಸ್ಲಿಕ್ಕೆ, ಪರಂಪರೆ ಉಳಿಸ್ಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡೋದು.
ಸರ್, ಈಗ BWSSB DPS ಪದ್ಧತಿಯ ಅಳವಡಿಕೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮನವಿಗಳು ಕೂಡ ನಿಮಗೆ ಬಂದಿರ್ಬೋದು.
ಏನ್ DPS
direct payment system ಮಾಡಿಕೊಡಿ ಕಾಂಟ್ರಾಕ್ಟರ್ ಇಂದ ತೆಗೆದು ಅಂತ. BWSSB 4000ಕ್ಕೂ ಅಧಿಕ ಏನು ಕೆಲಸಗಾರರು ಏನಿದ್ದಾರೆ ಸಿಬ್ಬಂದಿಗಳು ಅವ್ರದ್ದು, ನಿಮ್ಗೆ ಅದ್ರ ಗಮನಕ್ಕೆ ಬಂದಿದ್ಯಾ ಏನಾದ್ರು?
ನನ್ನ ಗಮನಕ್ಕೆ ಬಂದಿಲ್ಲ, ನೀವು ಹೇಳಿದ್ದೀರಾ, ಇವತ್ತು ನನ್ನ ಗಮನಕ್ಕೆ ತಂದಿದ್ದೀರಾ, ಅದೇನಂತ ವಿಚಾರಿಸಿ.
ಸರ್,
ಸರ್, ನಾಳೆ ಕರ್ನಾಟಕ ಬಂದ್ ಕರೆ ಕೊಟ್ಟಿದ್ದಾರೆ.
ನೋಡಪ್ಪ, ಒಳ್ಳೆ ಕೆಲಸ ಏನಿದ್ರು ನಾವು ರಕ್ಷಣೆ ಮಾಡ್ತೀವಿ, ರಾಜ್ಯದ ಹಿತ ಎಲ್ಲ ನಾವು ಮಾಡ್ತೀವಿ. ದಯವಿಟ್ಟು ಎಲ್ಲ ಶಾಂತ ರೀತಿಯಿಂದ ಇರಬೇಕು. ಕಾನೂನಿನಲ್ಲಿ ಏನಿದೆ ಅವಕಾಶನ ಅಷ್ಟು ಮಾತ್ರ ಉಪಯೋಗಿಸ್ಕೊಳ್ಬೇಕು. ದಯವಿಟ್ಟು ಶಾಂತಿಯಿಂದ ಯಾವ ಗಲಾಟೆಗೆ ಹೋಗದೆ, ಯಾವ ಬಂದು ಮಾಡದೆ ದಯವಿಟ್ಟು ಮನವಿ ಮಾಡ್ಕೊಳ್ತೇನೆ. ಇದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ.
ಸರ್, ಹನಿ
ಸರ್, ಈ ಹೊಸ ವಿವಿಗಳನ್ನ ಮುಚ್ಚೋ ವಿಚಾರದಲ್ಲಿ ತಾವು ವಿಲೀನ ಮಾಡೋದು ನೀವೇ ಪ್ರಸ್ತಾಪ ಮಾಡಿದ್ರೆ, ನೀವೇ ಉಪಸಮಿತಿಲಿ ಸಭೆ, ಅದ್ರದ್ದು ಏನಿದೆ ಸರ್? ಕೊಡಗಿನಲ್ಲೂ ಕೂಡ ವಿವಿ, ಹೊಸ ವಿವಿ ಇದೆ.
ನೋಡಿ ನೋಡಿ, ಅದು ನಾನು ಸಪ್ರೇಟ್ ಆಗಿ ತೊಗೊಳ್ಳಿ, ಇದು ಸಪ್ರೇಟ್ ಆಗಿ ತೊಗೊಳಿದ್ದೀನ, ಇದಕ್ಕೆ ಫಿಕ್ಸ್ ಮಾಡ್ಬಿಡಿ.
ಇಲ್ಲ.
ನೋಡಿ, ಎಲ್ಲ ಈಗ ಮಂಡ್ಯ, ಚಾಮರಾಜನಗರ ಮತ್ತು ಬೇರೆಯವರೆಲ್ಲ, ಈಗ ಮಂಡ್ಯ, ಚಾಮರಾಜನಗರ ಮೈಸೂರು ಯೂನಿವರ್ಸಿಟಿಗೆ ಹೆಸರು, ಇಡೀ ವಿಶ್ವಕ್ಕೆ ಹೆಸರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ, ಕುವೆಂಪು, ಜವರೇಗೌಡರು ಎಲ್ಲ ಓದಿದ್ರು. ಎಲ್ಲರೂ ಕೂಡ ಮೈಸೂರು ಯೂನಿವರ್ಸಿಟಿ ಸರ್ಟಿಫಿಕೇಟ್ ಬೇಕು ಅಂತ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಪಡೆದಿದ್ದಾರೆ. ನಿಮ್ದು ಒಂದು 27 ಕಾಲೇಜ್, 28 ಕಾಲೇಜ್ ಮಾತ್ರ ಇದೆ. ಇದನ್ನ ಬರೀ 2 ಕೋಟಿ ದುಡ್ಡು ಇಟ್ಟಿದ್ದಾರೆ, ಅದು ಬಿಡುಗಡೆ ಆಗಿಲ್ಲ. ಅದಕ್ಕೆ ಯೂನಿವರ್ಸಿಟಿ ಅಂತ ಅದಕ್ಕೆ ಬೇರೆ ಲೆಕ್ಕಾಚಾರ ಎಲ್ಲ ಇದೆ. ಒಂದು ಪ್ರಸ್ತಾವನೆಯನ್ನ ನನ್ನ ಸರ್ಕಾರದ ಮುಂದೆ ಇದೆ. ಬಹಳ ಜನ ಮಕ್ಕಳು ಎಲ್ಲ ನಮ್ಮ ಮೈಸೂರು ಮಂಗಳೂರು ಯೂನಿವರ್ಸಿಟಿಗೆ ನಾವೆಲ್ಲ ಸೇರಿದ್ದು, ಅಲ್ಲಿಂದನೇ ನಮ್ಗೆ ಒಳ್ಳೇದಿದು. ಯಾಕೆ ನಾ ಸ್ಟಾಫ್ ಯಾರೂ ಕೂಡ ನಿಮ್ಮಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು ಅವ್ರು ಯಾರು ನಾವು ಕೊಡಗು ಯೂನಿವರ್ಸಿಟಿ ಕೆಲಸ ಮಾಡ್ತೀವಿ ಅಂತ ಯಾರು ಒಪ್ಕೊಳಕ್ ತಯಾರಿಲ್ಲ. ಅವ್ರಿಗೆಲ್ಲ ಸೀನಿಯಾರಿಟಿ ಹೋಗ್ತದೆ, ಮತ್ತೊಂದು ಎಲ್ಲ ಕೂಡ ಇದೆ. ನನಗೆ ಇಬ್ಬರು ಶಾಸಕರು ಕೂಡ ನನ್ನ ಹತ್ರ ಕೊಡಗುದು ಹೆಸರು ಉಳಿಸ್ಕೊಳ್ಬೇಕು ಅಂತ ಅವ್ರು ಹೇಳಿದ್ದಾರೆ. ಯಾವ ಯೂನಿವರ್ಸಿಟಿ ಮುಚ್ಚಕ್ಕಾಗಲ್ಲ, ನಾವು ಓನ್ಲಿ ಮರ್ಜಿಂಗ್ ಅಷ್ಟು ಮಾತ್ರ ಮಾಡ್ಬೋದು. ಸೊ ಹಿಂದೆ ಅವರು ಮರ್ಜ್ ಮಾಡಿ ಒಂದು ಹೊಸ ಯೂನಿವರ್ಸಿಟಿ ಟೈಪ್ ಅಂತ ಮಾಡಿ ನನಗೆ ನಮ್ಮ ಶಾಸಕರುಗಳು ಇಬ್ರು ಕೂಡ ಬಂದು ಈ ಕೊಡಗುದು ಉಳಿಸ್ಬೇಕು ಅನ್ನೋದು ಕೇಳ್ತಾ ಇದ್ದಾರೆ.
ಅವ್ರಿಗೆ ನಾನು ಹೇಳಿದ್ದೇನೆ, ಇದು ನಮ್ದೇನು ಪ್ರತಿಷ್ಠೆ ಪ್ರಶ್ನೆ ಏನಿಲ್ಲ. ಫಸ್ಟು ಮಕ್ಕಳ ಹತ್ರ ನೀವು ಮಾತಾಡಿ, ಮಕ್ಕಳ ಅಭಿಪ್ರಾಯ. ನಮಗೆ ಅಫಿಷಿಯಲ್ಸ್ ಒಂದು ವರದಿ ಕೊಟ್ಟಿದ್ದಾರೆ, ಅದನ್ನ ಗಮನದಲ್ಲಿ ಇಟ್ಕೊಂಡಿದ್ದೇವೆ ನಾವು. ಅದಕ್ಕೆ ಒಂದು ರಿಪೋರ್ಟ್ ಕೊಟ್ಟಿದ್ದೇವೆ, ಅದು ಕ್ಯಾಬಿನೆಟ್ ಮುಂದೆ ಮುಂದೆ ಚರ್ಚೆ ಹೋಗ್ತದೆ. ಈಗ ನಾನು ಮಕ್ಕಳ ಹತ್ರ ಒಂದು ಅಭಿಯಾನ ಮಾಡಿ ಅಂತ ಹೇಳಿದ್ದೇನೆ. ಯಾಕೆಂದ್ರೆ ಅವರ ಭವಿಷ್ಯ ಮುಖ್ಯ, ನಮ್ಮ ಭವಿಷ್ಯ ಅಲ್ಲ. ಸರ್ಕಾರದ ಪ್ರತಿಷ್ಠೆ ಇಲ್ಲೇನಿಲ್ಲ, ಇಲ್ಲಿ ಮಕ್ಕಳ ಭವಿಷ್ಯ ಬಗ್ಗೆ. ಈಗ ಇದೇ ನಾನು ಬೇಕಾದಷ್ಟು ಪ್ರೈವೇಟ್ ಯೂನಿವರ್ಸಿಟಿಗೆ ಮಾಡಿದಾಗ ಆ ಮಕ್ಕಳುಗಳಿಗೆ ಹೊರಗಡೆ ದೇಶದಲ್ಲಿ ಹೊರಗಡೆ ಎಲ್ಲ ಆ ಯೂನಿವರ್ಸಿಟಿಗೆ ರೆಕಗ್ನೈಸ್ ಕೊಡೋದಿಲ್ಲ. ಈ ಬೆಂಗಳೂರು ಯೂನಿವರ್ಸಿಟಿ ಅಂದ್ರೆ ಬೆಂಗಳೂರು, ಅದಕ್ಕೊಂದು ಗೌರವ, ಮೈಸೂರು ಯೂನಿವರ್ಸಿಟಿ ಅಂದ್ರೆ ಗೌರವ, ಮಂಗಳೂರು ಯೂನಿವರ್ಸಿಟಿ ಅಂದ್ರೆ ಗೌರವ, ಆ ದೃಷ್ಟಿಯಿಂದ ಧಾರವಾಡ ಯೂನಿವರ್ಸಿಟಿ ಅಂದ್ರೆ ಒಂದು ಗೌರವ. ನಮ್ಮ ರಾಜ್ಯದಲ್ಲಿ ಬೇಕಾದಷ್ಟು ಆ ರೀತಿ ಎಲ್ಲ ಇದೆ. ಸೊ ನಾನು ಇಬ್ರಿಗೂ ಹೇಳಿದ್ದೇನೆ, ನೀವು ಮಕ್ಕಳ ಹತ್ರ ಒಂದು ಫಸ್ಟ್ ಅವರೊಂದು ಅಭಿಯಾನ ಮಾಡಿ, ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಅವ್ರ ಅಭಿಪ್ರಾಯ ಏನು ಅಂತ ಕೇಳಿ, whether they would like to be part of the national international level ಅಲ್ಲಿ ನಿಮ್ಮ ಸರ್ಟಿಫಿಕೇಟ್ ಕೂಡ ಇರ್ಬೇಕಾ ಇಲ್ಲ ನಿಮ್ಮಲ್ಲೇ ಬೇಕಾ ಅಂತ ಕೇಳಿ, ಆಮೇಲೆ will take A ಕಾಲ್ ಅಂತ ಹೇಳಿ. Nothing to worry. ನಮಗೆ ನಿಮ್ಮ ಸ್ವಾಭಿಮಾನ, ನನಗೆ ಸ್ವಾಭಿಮಾನ ಹೆಸರು ರಾಜಕೀಯವಾಗಿ ಎತ್ಕಟ್ಟೋದು. ಈಗ ಬಿಜೆಪಿಯವರು ಅವ್ರು ಮಾಡ್ಬಿಟ್ಟಿದೀವಿ ಅಂತ ಪಾಪ ಅವರು ಅವ್ರ ಹೆಸರನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ನಮ್ಗೆ ಹಂಗೆ ಇಲ್ಲ, ನಮ್ಗೆ ಮಕ್ಕಳ ಭವಿಷ್ಯ ಇಂಪಾರ್ಟೆಂಟು. ಆ ಮಕ್ಕಳನ್ನೆಲ್ಲ ಕೇಳಿ ನೋಡಿ, ಆಮೇಲೆ will take A ಕಾಲ್ ಅಂತ ಹೇಳಿ.
ನಿಮ್ ಪಕ್ಷದವರೇ ವಿವಿ ಉಳಿಸಿ ಹೋರಾಟ ಸಾಗಿದ್ದು ನೇತೃತ್ವನೂ ವಹಿಸಿದ್ದಾರೆ ಸರ್.
ತಪ್ಪೇನೆ, ನನ್ನ ಹತ್ರ ಬಂದಿದ್ರು ಅಂತ ಹೇಳ್ತೀರಲ್ಲ, ನಮ್ಮ Kodagu ಲೀಡರ್ಗಳೆಲ್ಲ ಬಂದಿದ್ರು, ಚಂದ್ರಕಲಾ ಬಂದಿದ್ರು, ಬೇರೆಯವ್ರು ಬಂದಿದ್ರು, ನಮ್ಮ ಶಶಿ ಬಂದಿದ್ರು, ಎಲ್ಲ ಬಹಳ ಜನ ಲೀಡರ್ಸ್ ಎಲ್ಲ ಬಂದಿದ್ರು, ನಮ್ಮ ಜಿಲ್ಲಾ ಅಧ್ಯಕ್ಷರು, MLAಗಳೆಲ್ಲ ಬಂದಿದ್ರು. ಇವರು ಬಂದು ನಾನು ಬೆಳಗ್ಗೆ ಎದ್ರೆ ಕೂತ್ಕೊಂಡು ಇಬ್ರು ತಲೆ ತಿಂತಾವ್ರು ನನಗೆ. ಈ ಕಡೆ ಒಂದ್ ಕಿವಿ, ಈ ಕಡೆ ಒಂದ್ ಕಿವಿ, ಎರಡು ಇಟ್ಕೊಬಿಟ್ಟವ್ರು ಇಬ್ರು. ಇರ್ಲಿ, ಅವ್ರ ತಪ್ಪು ಅಂತ ಎಲ್ಲ ಸ್ವಾಭಿಮಾನಕ್ಕೆ ಮಾಡ್ಬೋದು. ಬಟ್ ನಿಮ್ಮ ಮಕ್ಕಳು ಮೈಸೂರು ಯೂನಿವರ್ಸಿಟಿ ಸರ್ಟಿಫಿಕೇಟ್ ಬೆಟ್ರ, ಕೂರ್ಗಿನ ಯಾರಿಗೂ ಗೊತ್ತಿಲ್ಲ ಹೊರಗಡೆ ಎಲ್ಲ. ಅಡ್ಮಿಷನ್ ಮಾಡ್ಬೇಕಾರೆ, ಕೆಲಸ ಕೊಡ್ಬೇಕಾದ್ರೆ, ಮತ್ತೊಂದು ಮಾಡ್ಬೇಕಾದ್ರೆ ತಪ್ಪು. ಇದು ನಿಮ್ಮ ಮಕ್ಕಳು ಎಲ್ಲ ಮಾಡಿ ಅಂತ ಹೇಳಿದೀನಿ. I think ಮಾಡ್ತಾ ಇರ್ಬೇಕಾ? ಯಾವ ಸ್ಟಾರ್ಟೆಡ್ ಅಭಿಯಾನ ಅವ್ರು ಮಾಡ್ಲಿ, ಆಮೇಲೆ ಅವರೆಲ್ಲ ಏನ್ ಹೇಳ್ತಾರೆ, ಮಕ್ಳು ಏನ್ ಹೇಳ್ತಾರೆ ಕೇಳಿ.
ಸರ್ ಅಂತದ್ದು DK Shivakumar ಅವರೇ ಅಂತೇಳಿ ಸದನದಲ್ಲೇ ಪ್ರಸ್ತಾಪ ಮಾಡಿದ್ದಾರೆ.
ಒಳ್ಳೆ ಪಾಪ ಅವ್ರಿಗೆ ವಿಧಾನಸೌಧದಲ್ಲಿ ಏನೇನ್ ಮಾಡಿದ್ದಾರೆ ಅಂತೆಲ್ಲ ಕಂಪ್ಲೇಂಟ್ ಅಲ್ಲಿ ಇದೆಯಲ್ಲ. ಪಾಪ ಅವ್ರು BJP ಅವರೇ ಅದೇನೋ ಹೇಳ್ತಿರಲ್ಲ, ಪಾಪ ಅಶೋಕ್ ಏನೋ ಆಯ್ತು, ಯಡಿಯೂರಪ್ಪನವ್ರು ಏನಾಯ್ತು ಅಂತ ಏನೋ ಮಾತಾಡ್ತಿರಲ್ಲ. ಅದೇನೋ ಇಲ್ಲಿ ಪಾಪ ಅವ್ರ ನೋವು ಅವ್ರು ಹೇಳ್ಕೊಂಡಿದ್ದಾರೆ. ಮಾಡೋದು ಉಣ್ಣೋ ಮಾರಾಯ.
ಬಟ್ ನಿಮ್ಮದೇ ಸಚಿವರಿಗೆ ನಿಮ್ಮ ಸರ್ಕಾರದಲ್ಲಿ ಒಂದ್ ರೀತಿ ರಕ್ಷಣೆ ಇಲ್ವಾ ಅಂತ ಹೇಳಿ
ಯಾರು ಹೇಳಿದ್ರು ರಕ್ಷಣೆ ಇಲ್ಲ ಅಂತ?
ನಿಮ್ಮ ಸಚಿವರುಗಳೇನೆ ಹನಿ ಟ್ರಾಪ್ ಆಗುತ್ತೆ ಅಂತಂದ್ರೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ. ಹನಿ ಟ್ರ್ಯಾಪು ಸುಮ್ಮನೆ ಯಾರಾದ್ರು ನಿಮ್ಮ ಹತ್ರ ಬಂದ್ಬಿಡ್ತಾರ? ನೀವು ಹಲೋ ಅಂದ್ರೆ ಹಲೋ ಅಂತಾರೆ, ನೀವು ಹಲೋ ಅನ್ಲಿಲ್ಲ ಅಂದ್ರೆ ಯಾರು ಹಲೋ ಹಲೋ ಅಂತಾರ? ನೀವು ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಿಲ್ಲ ನಾನು ಮಾತಾಡ್ತೀನಿ. ನೀವು ವಿಶ್ ಮಾಡಿದ್ರೆ ನಾನು ವಿಶ್ ಮಾಡ್ತೀನಿ, ನೀವು ವಿಶ್ ಮಾಡಿಲ್ಲ ನಾನು ವಿಶ್ ಮಾಡ್ತೀನಿ. SLC ಮಕ್ಕಳು ಬಹಳ ಸಂತೋಷ, ಇವತ್ತಿಂದ ಪರೀಕ್ಷೆ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭ ಆಗ್ಲಿ. Kodagu ಮಕ್ಕಳು, ಗ್ರಾಮೀಣ ಮಕ್ಕಳು ಅತಿ ಹೆಚ್ಚು ಅಂಕವನ್ನು ಪಡೀಲಿ ಅಂತೇಳಿ ನಾನು ತುಂಬ ಹೃದಯದಿಂದ ಆಶಿಸ್ತೀನಿ.
ಲಾಸ್ಟ್ ಟೈಮ್ ಥರ್ಡ್ ಅಲ್ಲಿ ಇದ್ದ ಸರ್ ಸ್ಟೇಟ್ ಅಲ್ಲಿ.
ವಿಶೇಷತಃ ಭಗಂಡೇಶ್ವರ ಸ್ವಾಮಿ ಪ್ರೀತ್ಯರ್ಥಂಚ ನೀರಾಜನಂಚ ಕರಿಷ್ಯೆ. ಪ್ರಾರ್ಥನೆ. ತ್ರಿಮೂರ್ತಿ ಕಾವೇರಮ್ಮ ಮಹಾಗಣಪತಿ ದೇವರ ಸನ್ನಿಧಾನ ಭಕ್ತಿ ಹಾಗೂ ಶ್ರದ್ಧೆ ಯಥಾಶಕ್ತಿ ಪೂಜಾರಾಧನೆಯಿಂದ ನಿಮಗೆ ಕುಟುಂಬ ವರ್ಗಕ್ಕೆ ಬಂಧು ಮಿತ್ರರಿಗೆ ಹಾಗೆ ಕರ್ನಾಟಕದ ಸಮಸ್ತ ಜನತೆಯೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ದೇವರು ಅನುಗ್ರಹ ಮಾಡಿಕೊಟ್ಟು ಮಳೆ ಬೆಳೆಲ್ಲ ಚೆನ್ನಾಗಿ ಆಗಿ.
ಅಣ್ಣ, ನೀವು ಒಂಚೂರು ತಲೆ ಒಂಚೂರು ಹಿಂದ್ಗಡೆ.